ಕೌತುಕವೆರೆದು ಭೂಸುರ ಪೂರ್ವನೋ ಬೆಸಗೊಂಡ ಭೂಮಿ ಕರೆಸಿ.
ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಶ್ರೇಯೋಸ್ತು.
ಬ್ರಾಹ್ಮಣೋತ್ತಮರು ತಾವು ನಿಂತು ದಣಿಯಬಾರದು.
ಹೌದು, ಈಗ ನಿಂತ ದಣದದ್ದಲ್ಲ, ದಣದೇ ನಿಂತದ್ದೀಗ ನಾನು.
ಹೇಗೋ ತಡೆದು ನಿಲ್ಲಿಸಿದ್ದೇನೆ ಎನ್ನುವ ಕಾರಣಕ್ಕಾಗಿ ಕೋಪಗೊಳ್ಳಬೇಡಿ.
ಹಾ, ಇಲ್ಲಪ್ಪ,
ನಿಮಗೆ ಕುಳಿತುಕೊಳ್ಳಲು ವ್ಯವಸ್ಥೆ
ಎಲ್ಲಿ ಅಡ್ಡಿಲ್ಲ.
ಆಗಬಹುದಲ್ಲ?
ಆ
ಎಂತ ಕ ಎಂತ ಕಚ್ಚಿತ?
ಕಚ್ಚಿದ್ರೆ ನಂಗೆ ಗೊತ್ತಾಗ್ತಿತ್ತ ಇಲ್ವಾ? ಯಾಕೆ ಅಂದ್ರೆ ನೀ ನಂಗೆ ಕಚ್ಕೊಂಡಿಯಲ್ಲ ಒಟ್ಟು. ಈಚೆಗೆ ಬಾ. ಹಾ, ಅಲ್ಲ, ಏನಾದದ್ದಲ್ಲ, ನೀವು ಜಾಗ ತೋರಿಸ್ರಿ, ನಾನು ಹೋಗಿ ಕೂತೇ ಬಿಟ್ಟೆ.
ಬ್ರಾಹ್ಮಣರೇ, ಏನಾದದ್ದು? ಹೌದು, ಕಂಡ ಬಂಡೆಯನ್ನೇ ತೋರಿಸಿದೆ ನಾನು
ಪ್ರದೇಶ ಹಿಮಚ್ಛಾದಿತ ಪ್ರದೇಶ ಅಲ್ವಾ?
ಅಲ್ಲವಾ?
ಆ ಬಂಡೆ ಮೇಲೂ ಅದೇ ಬಿದ್ದದ್ರಿಂದ ನಾನು ಹೋಗಿ ಕೂತ್ನ ಇಲ್ವಾ?
ಹಾ,
ಚೊಯ್ಯ ನೆತ್ತಿಗೆ ಎರ್ದಾಗಾಯ್ತು ಒಮ್ಮೆಲೆ ಆ ಶೀತಲ.
ಮಂಜುಗಡ್ಡೆ.
ಹಿಂದೆಲ್ಲ ಒದ್ದೆಯಾಗಿ ಹೋಯ್ತು, ಹಿಂದೆಲ್ಲ ಒದ್ದೆಯಾಗಿ ಹೋಯ್ತು.
ಆ ನನ್ನ ಪುಣ್ಯ.
ಅಯ್ಯೋ, ಬೇರೆ ವ್ಯವಸ್ಥೆ ಇಲ್ವಲ್ಲ,
ಹೌದು, ಅದೇ ನನ್ನ ಯೋಗ. ಹಾ, ಮತ್ತೆ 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 ಮಾತಾಡ್ತೆ.
ಬೇರೆ ವ್ಯವಸ್ಥೆ ಇಲ್ವಲ್ಲ.
ಇನ್ನು ಉಳಿದ ದಿವಸಕ್ಕೆ ಹಿಂದೆ ಒದ್ದಿಯೇ. ನಾನು ಇದ್ದದ್ರಲ್ಲಿ ಸರಿ ಮಾಡ್ಕೊಂತೆ. ಹಾ, ಬಾರೆ ಬಾರೆ.
ಎಂತಾಯ್ತು?
ನಿನಗೆ ಯಾವ ಭಾಗ ಆದ್ರೂ ಇಲ್ಲ, ಕೂತ್ ಬಿಡ್ತೇನೆ ನೀನು. ನಾವು ಬ್ರಾಹ್ಮಣರಾಗಿ ಜಾಗ್ರತೆ ಮಾಡ್ಬೇಕಷ್ಟೆ. ಏ, ಇದೇ ಯಾಕಂದ್ರೆ
ನನಗಿಲ್ಲ ಬಂತು.
ಯಾವುದು ನನಗುಂಟಲ್ಲ.
ಬ್ರಾಹ್ಮಣರೇ, ಮತ್ತೆ ಮತ್ತೆ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಓ ಹೇಳಮ್ಮ,
ನಿಮ್ಮಲ್ಲೊಂದು ಮಾತನ್ನ ಕೇಳಲ್ಲ?
ಏನು?
ಅವಲ್ಲಿಂದ ಬಂದಿರಯ್ಯ ಭೂಮಿ ದೇವ, ಅವಲ್ಲಿಂದ ಬಂದಿರಯ್ಯ ಭೂಮಿ ದೇವ.
ಮಂತ್ರಾಧೀನಂ ತದ್ಮಂತ್ರಂ ಬ್ರಾಹ್ಮಣಾಧೀನಂ ಮಮ ದೇವತಾ.
ಹಾ, ಬ್ರಾಹ್ಮಣು
ಹರಮಸ್ ಪಾರ್ವತಿ ಪತೆಯೇ.
ಎಂತಹ ಭಕ್ತಿ!
ಅಲ್ಲ, ಅದೇ ಸಮಸ್ಯೆ ಏನು ಕೇಳಿದ್ರೆ
ಹಾ ಹಾ,
ಅಂದ್ರೆ ನಮ್ಮ ಜಾತಿಯವಳಲ್ವಾ, ಎಲ್ಲೋ ಕೇಳಿದ್ಲು ತೆಗೆದು ಎಲ್ಲೋ ಹಾಕಿದ್ಲು ಅಷ್ಟೇ.
ತೊಂದರೆ ಇಲ್ಲ.
ಹಾ ಹಾ ಹಾ
ಹರನಾಮ ಸ್ಮರಣೆಯನ್ನು ಮಾಡಿದರಲ್ಲ,
ಹಾ ಅದೇ ಸಮಾಧಾನ.
ಕರ್ಣಾನಂದಕರವಾಯಿತು.
ಹಾ ಹಾ ಓ
ಬ್ರಾಹ್ಮಣೋತ್ತಮರೇ, ಪ್ರಪಂಚದಲ್ಲಿ ಕಾಣುವಂತಹ ದೇವರು ಅಂತ ಹೇಳಿದ್ರೆ ಬ್ರಾಹ್ಮಣರನ್ನು.
ಹಾ ರಾಮ.
ಹೌದು ಹೌದು. ಅಂತಹ ನಿಮ್ಮನ್ನ ಕಂಡಾಗ ಮತ್ತೆ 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 ವಂದಿಸಿಕೊಳ್ಳಬೇಕೆನ್ನುವ ಹಾಗೆ ನನ್ನ ಮನಸ್ಸಿನಲ್ಲಿ ಭಾವನೆಯಾಗುತ್ತಾ ಉಂಟು.
ಹ್ಮ್ ಹಾ ಹಾ ಹಾ
ಹಾಗಾಗಿ ವಂದಿಸಿಕೊಂಡೆ. ಮಾತ್ರವಲ್ಲ, ತಮ್ಮನ್ನ ತಡೆದು ನಿಲ್ಲಿಸಿದ ಎನ್ನುವ ಕಾರಣಕ್ಕಾಗಿ ಕುಪಿತರಾಗಬೇಡಿ.
ಹಾ ಇಲ್ಲಪ್ಪ, ಸಿಟ್ಟಾಗಿದ ಜನವೇ ನಾವು.
ಹೌದಲ್ಲ? ನಿಮ್ಮನ್ನು ನೋಡುವಾಗ
ಕೋಪ ಯಾವುದಕ್ಕೆ ಮಾಡಿಕೊಳ್ಬೇಕು ಅಂತ ಸರಿ ಗೊತ್ತುಂಟು ನಮಗೆ.
ಹೌದಲ್ಲ, ಅದಕ್ಕಾಗಿಯೇ ಬ್ರಾಹ್ಮಣರಾದವರನ್ನ ಜ್ಞಾನಿಗಳು ಎನ್ನುವ ಹಾಗೆ ಕೂಡ ಕರೆಯುವುದಲ್ಲವೇ?
ಆ ಹಾ ಹಾ
ಹಾಗಾಗಿ ಸಮಯೋಚಿತವಾಗಿರುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳುವಲ್ಲಿ ತಮ್ಮಲ್ಲಿ ನಾನು ವಿಷಾದವನ್ನ ವ್ಯಕ್ತಪಡಿಸ್ತಾ ಇದ್ದೇನೆ.
ಹಾ ವಿಷಾದವ ಎಂತ?
ಹೌದು, ತಾವು ಎಲ್ಲಿಗೂ ಆತುರಾತುರದಿಂದ ಹೊರಟು ನಿಂತವರು, ತಡೆದು ನಿಲ್ಲಿಸಿದ್ದೇನೆ.
ಹಾ ಹೌದು,
ಹಾಗಾಗಿ ಕುಪಿತರಾಗಬೇಡಿ,
ಹೇಳಿದ್ದೇ ಹೇಳ್ತಿದ್ದೆಲ್ಲ ಮಾರೇ.
ಅನಿವಾರ್ಯವಾಗಿದೆ.
ಇಲ್ಲ, ನನಗೆ ನಿಜವಾಗಿ ಸಮಯ ಇಲ್ಲ.
ಹೌದಲ್ಲ?
ಆದರೆ ನನಗೆ ಪಾಪ ತಡೆದದ್ದು ತಡೆದ ರೀತಿಯಲ್ಲಿ ನಾನು ಮಾತಾಡ್ತಾ ಇದ್ದೆ ನಿನ್ನಲ್ಲಿ.
ಆ ದೈನ್ಯತೆಯನ್ನು ನೋಡಿದ್ರಲ್ಲ ತಾವು,
ಹಾ, ಹಾಗಾಗಿ ನಾನು ಗುರುತಿಸಿ ಸುಮ್ಮನಿದ್ದದ್ದು.
ತಮ್ಮ ಕುರಿತಾದ ಭಕ್ತಿಯು ನಿಮಗೆ ಗೊತ್ತಾಯ್ತಲ್ಲವೇ?
ಹೌದಪ್ಪ, ಎಲ್ಲ ಮತ್ತೆ ನನ್ನಿಂದ ಇದಾಗ್ತದೋ ಅಂತ ಅದೇ ಹೇಳ್ತಿದ್ದೆ ನೀನು.
ಹಾಗಾದ್ರೆ ಬ್ರಾಹ್ಮಣರೇ, ಹೌದಲ್ಲ, ತಾವೆಲ್ಲಿಗೂ ಹೊರಟು ನಿಂತವರು ಇದರಲ್ಲಿ ಅನುಮಾನವೇ ಬೇಡ.
ಆ ಮನಸ್ಸಿನಲ್ಲಿ ಬಿಡು ಅದನ್ನು. ಹಾ ಹಾ ಹಾ
ಹಾಗಾದರೆ ಇಷ್ಟೆಲ್ಲ ಜನ ಬ್ರಾಹ್ಮಣರು ಒಂದಾಗಿ ಎತ್ತಲು ಹೋಗುತ್ತಾ ಇದ್ದೀರಿ ಅಂತಾದ್ರೆ ಯಾವುದೋ ಒಂದು ಕಾರ್ಯ ಶುಭ ಕಾರ್ಯವೇ ಅನ್ನುವ ಹಾಗೆ ನಾನು ಭಾವಿಸಿಕೊಳ್ಳುತ್ತೇನೆ.
ಹಾ ಈ ವಿಧದ ಭೂಸುರರು
ನೋಡಿ ಎಷ್ಟ್
ಅಲ್ಲ, ಎಲ್ಲ ನಮ್ಮವರೇ ಪಾಪ, ಪ್ರಶ್ನೆ ಬೇರೆ.
ಹಾ
ಹಾಗಂತ ನೀ ಹೇಳಿ ಬಳಸಿದ ಶಬ್ದ ಸರಿ. ಈ ವಿಧದ ಎಲ್ಲರೂ ಬ್ರಾಹ್ಮಣರೇ ಆದರೂ ಹುಡುಕ್ಲಿಕ್ಕೆ ಹೋದ್ರಲ್ಲಿ ಕೆಲವು ಪ್ರಭೇದಗಳುಂಟು.
ಹೌದಲ್ಲ, ಹೌದು, ಆ ಉಂಟಲ್ಲ,
ಅಡಿಗರು, ಐತಾಡ್ರು, ಹೊಳ್ಳರು, ಉರಾಡ್ರು, ಜೋಶರು, ಭಟ್ರು, ಹೀಗೆ ಹೇಳಲಿಕ್ಕೆ ಹೋದ್ರೆ ಬರೇ ಈ ಬದಿಯವರಲ್ಲ, ಆ ಬದಿಯವರು ಇದ್ದಾರೆ.
ಹಾ ಆಹಾ ಹೌದಲ್ಲ.
ಹೌದಪ್ಪ, ಹೊಳ್ಳರು, ಅಮ್ಮಣ್ಣಾಯರು, ಅಡಿಗರು, ಮೈರು, ಶಬರಾಯರು, ಹೀಗೆ ಆ ಕಡೆಯವರು, ಪುಳಿಚಿತ್ತಾಯರು, ನೆಲ್ಲಿತ್ತಾಯರು, ಹೀಗೆ ಎಲ್ಲ ಕಡೆಯವರು ಇದ್ದಾರೆ.
ನಿಮ್ಮ ಬ್ರಾಹ್ಮಣರಲ್ಲಿ ಹಲವಾರು ವರ್ಗ.
ಉದ್ದ ನಾಮದವರು ಉದ್ದ ನಾಮದವರು ಇದ್ದಾರೆ, ಅಡ್ಡ ನಾಮದವರು ಇದ್ದಾರೆ,
ಶೈವ, ಶಾಕ್ತೇಯ, ವೈಷ್ಣವ.
ಎಲ್ಲರೂ.
ಹಾ ಹಾ ಹಾ
ಬ್ರಾಹ್ಮಣರೇ, ಇಷ್ಟೆಲ್ಲ ಜನ ಬ್ರಾಹ್ಮಣರು ಕೂಡಿಕೊಂಡು ಹೋಗುತ್ತಾ ಇದ್ದೀರಿ ಅಂತಾದ್ರೆ ಅಂತಹ ಒಂದು ಕಾರ್ಯ ಶುಭ ಕಾರ್ಯ ಎನ್ನುವ ಹಾಗೆ ನಾನು ಭಾವಿಸಿಕೊಳ್ಳುತ್ತೇನೆ.
ಹಾ ಹಾ ಅದು ಹೇಗ ಆ ನಿರ್ಣಯಕ್ಕೆ ಬಂದ್ರ?
ನಿಮ್ಮೊಂದಿಗಿರುವವರು ಯಾರವರು?
ಹೆಂಡಿರು ಮಕ್ಕಳು ಸಾಗ.
ಅಲ್ಲ, ನನಗೀಗ ಎಂತ ಹೇಳ್ತಾ ಇರ್ಬೇಕು ಅಂತಲೇ ಗೊತ್ತಾಗುದಿಲ್ಲ.
ಮಾ
ಯಾಕೆ?
ಅಲ್ಲ, ಇವಳನ್ನು ನೋಡಿಕೊಂಡು ನೀ ಮಗಳ ಅಂತ ಕೇಳಿದ್ರೆ ನಾನೆಂತ ಹೇಳೋದು ಇದಕ್ಕೆ?
ನಾನು ಅವರ ಧರ್ಮಕ್ಕೆ ಪತ್ನಿ.
ಹಾ ಹೌದು, ಯಾಕೆಂದ್ರೆ ಖರ್ಚಿಗೆ ತಕೊಂಡು ಮಾಡಿದ್ದಲ್ಲ ವ್ಯವಹಾರ, ಧರ್ಮಕ್ಕೆ ಪತ್ನಿ ಅಂತೆ.
ಹಾ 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 ಹಾ
ಯಾ ಅಲ್ಲ, ಇವಳುಂಟಲ್ಲ, ಇವಳು ಮಗಳೇ, ನನ್ನದ್ದಲ್ಲ, ಅವಳ ಅಪ್ಪ ಇಂದು.
ಹಾ ಮಗಳೇ? ಮತ್ತೆ ನಿಮ್ಮ ಮಾವನದ್ದು.
ಹಾ, ನನ್ನ ಮಾವನ ಮಗಳು.
ಓಹೋ,
ಆ ಮಾವ ಆದದ್ದು ಮತ್ತೆ, ಆ ಮೊದಲೇ ಮಾವ ಅಲ್ಲ, ಹಾ ಹಾ ಅವಳ ಅಪ್ಪಯ್ಯನ ಮಗಳೇ ಸರಿ.
ಮತ್ತಾದದ್ದು ಕೈ ಹಿಡಿದ ನಂತರ. ಓಹೋ,
ಯಾಕೆ ಗೊತ್ತಾ?
ಆ
ಅದು ಇವಳು ನನ್ನ ಮೂರನೇ ಹೆಂಡತಿ.
ಅದಕ್ಕೆ ನಾನು ಕೇಳಿದ್ದು ಹಾಗೆ.
ಹಾ,
ಇಬ್ಬರಲ್ಲಿ ವ್ಯತ್ಯಾಸ ಉಂಟಲ್ಲ, ವಯಸ್ಸಿನಲ್ಲಿ ಅಂತರ ಉಂಟಲ್ಲ, ಹಾಗೆ ಭಾವಿಸಿದೆ.
ಉಂಟಾ? ಅದ್ರ ವಯಸ್ಸು ಸಾಧಾರಣಕ್ಕೆ ಯಾರಿಗೂ ಗೊತ್ತಾಗುದಿಲ್ಲ.
ಹೌದಲ್ಲ?
ಸೃಷ್ಟಿ ಮಾಡುವಾಗ ಬ್ರಹ್ಮ ಅಂಥದ್ದೇ ಮುಖ ಕೊಟ್ಬಿಟ್ಟಿದ್ದ ಅವಳಿಗೆ.
ಮತ್ತೆ ಕುಳ್ಳ ಕುಳ್ಳಗಿರುವವರಿಗದೊಂದು ಒಳ್ಳೆಯದು.
ಅಲ್ಲ ಅಲ್ಲ, ಕುಳ್ಳ ನಾನು ಭಾಳ ಉದ್ದಲ್ಲ, ಪ್ರಶ್ನೆ ಬೇರೆ.
ಆ ಆ
ಹಾಗಂತ ಅವಳು ಸೃಷ್ಟಿ ಮಾಡುವಾಗ ಭಯಂಕರ ವಿಚಾರ ಮಾಡಿದ್ದ.
ಓಹೋ,
ಮತ್ತೆ ಇವಳು ಹುಟ್ಟುವಾಗ ಉಂಟಲ್ಲ, ಅವಂಗ ಯಾವ ಶೋಕವೂ ಆಗ್ಲಿಲ್ಲ, ಬಹಳ ಸಂತೋಷದಲ್ಲಿ ಬ್ರಹ್ಮನೇ ಅಶೋಕ ಆಗಿ ಹುಟ್ಟಿಸ್ಬಿಟ್ಟಿದ್ದ ಇವಳ.
ಹಾ, ಹಸನ್ಮುಖಿಯಾಗಿ. ಓಹೋ,
ಹಾಗಾಗಿ ಆ ರೀತಿ ನೋಡಿ ಎಷ್ಟೊತ್ತಿಗೂ ಆ ಮುಖ ಮುಖ ಅದು ದುಃಖ ಸನ್ನಿವೇಶವೂ ಹಾಗೆ.
ಹಸನ್ಮುಖಿಯಾಗೇ ಇದ್ದಾರೆ.
ಮತ್ತೆ ಅವಳು ಅಂದ್ರೆ ಮುಖ ಹಾಗುಂಟು ಅಂತ ಹಾಗೆ ಹೇಳಿದ್ದು.
ಹೌದೇ? ಆಗಲಿ.
ಆ ಅದು ಅದೇ ಸಮಾಧಾನ.
ಹಾ,
ಇನ್ನು ಇಬ್ಬರು ಉಂಟಲ್ಲ,
ಮೂರನೆಯವರು ಅಂತ ಹೇಳಿದ್ರೆ ಇನ್ನಿಬ್ರು ಕಾಣ್ತಾ ಇಲ್ವಲ್ಲ?
ಇಲ್ಲ ಅವರಿದ್ದಲ್ಲಿ ನಾವೇ ಹೋಗ್ಬೇಕಿನ್ನು, ಅವರಿಲ್ಲಿಲ್ಲ ತಾಯಿ.
ಅಂದ್ರೆ ಮತ್ತೆ?
ಏನ್ ಮಾಡುವ, ನಮ್ಮ ಅಪ್ಪಯ್ಯ ಪುಣ್ಯಾತ್ಮರು ಹೋಗಿ ಬಂದು ಒಂದ್ ದಿವ್ಸ ಮನೆಗೆ ಬಂದವರು, ಮಾಣಿ ನಿನಗೊಂದು ಹುಡುಗಿ ನೋಡ್ಕೊ ಬಂದಿದ್ನ ಅಂದ್ರು.
ಹಾ ಹಾ, ಓಹೋ,
ನಾವು ಮಾತಾಡುವಾಗಿಲ್ಲ.
ಹಾ,
ಗುರು ಹಿರಿಯರು ನಿಶ್ಚಯಿಸಿದ್ದು ಅಂತ ಹೇಳಿದ್ರು ನೂರಕ್ಕೆ ನೂರು ನಮ್ಮ ಕಾಲದಲ್ಲಿ ಆ ಪದಕ್ಕೆ ಗೌರವ ಇತ್ತು.
ಹೌದಲ್ಲ?
ಹೌದಪ್ಪ, ಆ ಅಪ್ಪಯ್ಯ ನೋಡ್ಕೊಂಡು ತೀರ್ಮಾನ ಮಾಡಿದ್ರೆ ಮತ್ತೆ ಹಿರಿಯವರು ಮಾತು ತೆಗೆದಾಕೋ ಪ್ರಶ್ನೆ ಇಲ್ಲ.
ಹ್ಮ್, ಓಹೋ,
ಅದರಲ್ಲೂ ನಮ್ಮ ಅಪ್ಪಯ್ಯ ಉಂಟಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಅಂದ್ರೆ ಸಿಟ್ಟು ಬಂದ್ರೆ ಮತ್ತೆ ಜನ ಹಾಗೆ.
ಹ್ಮ್, ಓಹೋ,
ಹಾಗಾಗಿ ನಾವು ಮಾತಾಡ್ಲಿಲ್ಲ.
ಹ್ಮ್
ಈಗಿನ ಪರಿಸ್ಥಿತಿ ಕೆಲವೆಲ್ಲ ಏನು ಅಂತ ಹೇಳಿದ್ರೆ, ಹುಡುಗ ಹುಡುಗಿ ಮನಸ್ಸು ಮಾಡಿ ಅವ್ರವ್ರೊಳಗೆ ಪ್ರೇಮ ಪ್ರಕರಣ ನಡೆದು ಮನೆಯವರು ಒಪ್ತಾರ ಇಲ್ಲ ಅಂತ ಊರು ಬಿಟ್ಟು ಓಡ್ ಹೋಗುವಂತ ಪರಿಸ್ಥಿತಿಯಲ್ಲಿ ಮನೆಯವ್ರು ಹೋಗಿ ಕೈ ಕಾಲು ಹಿಡ್ಕೊಳ್ಳೋದು, ದಮ್ಮಯ್ಯ ದಯವಿಟ್ಟು ಹೋಗಬೇಡಿ, ನಮ್ಮ ಮರ್ಯಾದೆ ಒಂದು ತೆಗೆಬೇಡಿ, ನೀವು ಹೇಳ್ದಾಗೆ ನಾವು ಮದುವೆ ಮಾಡಿಕೊಡ್ತೇವೆ, ಕಾಣುವರ ಕಣ್ಣಿಗಾದ್ರೂ ನಮ್ಮೊಂದು ಗೌರವ ಇಡಿಸಿ ಅಂತ ಕೇಳ್ಕೊಳ್ಳು.
ಹ್ಮ್, ಆ ಹ್ಮ್ ಹ್ಮ್, ಹೌದು, ಹಾ, ಹೌದು,
ಕೊನೆಗೆ ಮಂಗಲ ಪತ್ರ ತಯಾರಾಯಿತು.
ಹ್ಮ್ ಹ್ಮ್ ಹ್ಮ್,
ಗುರು ಹಿರಿಯರು ನಿಶ್ಚಯಿಸಿದ್ದು, ಅವರು ನಿಶ್ಚಯ ಮಾಡದೆ ಹೋದ್ರು ಇವರು ಓಡೋಗ್ತಿದ್ರು, ಆ ಪ್ರಶ್ನೆ ಬೇರೆ.
ಹಾಗೆ.
ಹಾಗೆ ಆದ್ರೆ ನಮ್ಮದ್ದು ಹಾಗಲ್ಲ.
ಆ ಹ್ಮ್,
ಅಪ್ಪಯ್ಯ ಬಂತು ಹೇಳಿದ್ರು, ನಾನು ಯಥಾರ್ಥ ಹುಡುಗಿ ಮುಖ ನೋಡಿದ್ದೆಲ್ಲ ಮದುವೆ ಮಂಟಪದಲ್ಲಿ, ಆ ದಾರಾ ಮಂಟಪದಲ್ಲೇ ನೋಡಿದ್ದು.
ಓಹೋ, ಸರಿ,
ಅಂತರ್ಪಟ ಹಿಡ್ಕೊಂಡಿದ್ದಾರೆ.
ಆ
ಭಟ್ರು ಮಂತ್ರ ಹೇಳಿ ಹಾರ ಹಾಕುವಂತ ಹೇಳುವಾಗ ಹೀಗೆ ನೋಡ್ತೆ, ಎಂತ ನೋಡುದು, ಅವಳು ನನ್ನ ನೋಡುವುದೇ ಇಲ್ಲ.
ಏನಾಗಿತ್ತು?
ಅವಳು ಅವಳು ಭಟ್ರನ್ನೇ ನೋಡಿಕೊಂಡು ಈಗನ್ನೋದು ಕುತ್ತಿಗೆನ್ನುವ.
ಏ ತೊಂದರೆ ಇತ್ತು.
ತೊಂದರೆ ಅಂದ್ರೆ ಮತ್ತೇನಲ್ಲ, ಒಂದ್ ಜಾತಿ ಇಳಿಗಣ್ಣು ಅಷ್ಟೇ.
ಓಹೋ.
ಅವಳು ಪಾಪ ಗುಟ್ಟು ಹೇಳ್ಬೇಕು ಅಂದ್ರೆ ಅವಳು ಇಲ್ಲಿ ನೋಡ್ಬೇಕು ಅಂತಾದ್ರೆ ಹೀಗೆ ಇಲ್ಲಿ ನೋಡ್ಬೇಕು.
ಹಾ. ಹ್ಮ್.
ಅವಳು ಇಲ್ಲಿ ನೋಡಿದ್ರೆ ಅಲ್ಲಿ ಕಾಣ್ತದೆ.
ಓಹೋ. ಹಾ ಹಾ.
ಅವಳು ಪ್ರಾರಬ್ಧ, ಅವಳ ಕಣ್ಣೇ ಹಾಗೆ.
ಓಹೋ.
ಹಾಗಾಗಿ ನನಗೆ ಇವಳು ಭಟ್ರು ನೋಡ್ತಿದ್ಲು, ನನ್ ನೋಡುದಿಲ್ಲ ಅಂತ ಆಚೆ ಇದ್ದದ್ದು ಯಥಾರ್ಥಕ್ಕೆ ನೋಡಿದ್ ನನ್ನನ್ನೇ.
ಹಾ. ಹಾ. ಓಹೋ.
ಹಾ, ತಲೆನೂ ಒಂದು ರೀತಿ ಎಳ್ಕೊಳ್ಳುವುದು, ಅದು ಎಂತ ಪ್ರಾರಬ್ಧ ಗೊತ್ತಿಲ್ಲ.
ಪಾ.
ಮಾತೇ ಆಡ್ಲಿಲ್ಲ.
ಆ.
ಅಪ್ಪಯ್ಯ ನೋಡಿದ್ದು, ಮದುವೆ ಆಯ್ತು.
ಆ. ಸರಿ.
ಆದ್ರೆ ಪ್ರಾರಬ್ಧ ನಮ್ಮ ಮನೇಲಿ ದಂಡಿಗೆ ಬಾವಿ ಅಂದ್ರೆ ಎತ್ತುದಲ್ಲ, ನೀ ಇಳಿ ಬಿಡಬೇಕು.
ಓಹೋ. ಆ. ಹಾ, ಭೂಲೋಕ.
ಆ ದಂಡಿಗೆ ಬಾವಿ.
ಸರಿ.
ಇವಳು ಹೋದ್ಲ ನೀರಿಗೆ ಅಂತ.
ಹಾ.
ಅಷ್ಟೊತ್ತಿಗೂ ಒಬ್ಬ ಹುಡುಗ ಓಡ್ ಬಂದು, ಭಟ್ರೆ ಭಟ್ರೆ ನಿಮ್ಮ ಹೆಂಡ್ರು ಬಾವಿಲಿ ಅಂದ.
ಹಾ. ಶಿವ ಶಿವ.
ಒಂದ ಸಲ ಹಾರು ಓಡಿದ್ದೆ ನಾನು ನೋಡು.
ಹಾ.
ಹೋಗೋ ಹಾರುವಾಗ ಆಲೋಚನೆ ಮಾಡಿದೆ, ಇದು ಬಾವಿ ದಂಡಿಗೆ ಬಾವಿ ಹೌದು, ಕೆಸರು ತೆಗೆದೆ ಮೂರ್ನಾಲ್ಕು ವರ್ಷ ಆಯ್ತು.
ಹ್ಮ್.
ನಾನು ಹಾರು ಮತ್ತು ಹೋಗ ಅದರಲ್ಲೇ ಹೂತು.
ಹಾ.
ಗಂಡ ಹೆಂಡ್ರಿಬ್ಬರದು ಒಂದೇ ಸಲ ಮಾಡಬೇಕಾದ ಪರಿಸ್ಥಿತಿ ಬಂದ್ರೆ ಕ್ರಿಯೆ ಆ ಪಕ್ಕನ ತಲೆಗೆ ಹೋಯ್ತೇ ಇಲ್ವಾ?
ಹಾ. ಹಾ. ಹಾ.
ಹಾರ್ದ ಒಮ್ಮೆಲೆ ಕೆಳಗೆ ಹೋಗ್ಲಿಲ್ಲ, ಮೆಲ್ಲಗೆ ನಿಧಾನ ಕೆಳಗೆ ಹೋಗಿ ಗಟ್ಟಿದ್ದ ಜಾಗದಲ್ಲಿ ನಿಂತುಕೊಂಡು ಹುಡುಕ್ಲಿಕ್ಕೆ ಶುರು ಮಾಡಿದೆ.
ಹಾ. ಹಾ. ಹ್ಮ್. ಹಾ.
ಎಲ್ಲಿ ಹುಡುಕಿದ್ರು ಇಲ್ಲ. ಹಾಗಿದ್ರು ಹುಡುಗ ತಮಾಷೆ ಮಾಡ್ದ, ಸುಮ್ಮನೆ ನಮಗೊಂದು ಉಪದ್ರ ಕೊಟ್ಟ ಅಂತ ಈಜಿಕೊಂಡು ಮ್ಯಾಲೆ ಬಂದೆ.
ಹಾ. ಸರಿ.
ನಾ ಮ್ಯಾಲೆ ಬಂದಾಗೂ ನಾನು ನಿಂತ ಸ್ಥಳವೇ ಬರ್ತಾ ಉಂಟು.
ಅಂದ್ರೆ?
ನನಗೆ ಆಶ್ಚರ್ಯ ಆಯಿತು.
ಹಾ.
ಭೂಮಿಗೆ ಗುರುತ್ವಾಕರ್ಷಣಾ ಶಕ್ತಿ ಉಂಟು ಅಂತ ಕೇಳಿದ್ದೆ, ನನ್ನ ಪಾದಕ್ಕೂ ಉಂಟ ಹೇಗೆ, ಅದನ್ನೇ ಎಳ್ಕೊ ಬಂತ ಅಂತ ವಿಚಾರ ಮಾಡಿ ಮ್ಯಾಲೆ ಬಂದು ನೋಡಿದ್ರೆ ನಾನು ನಿಂತದ್ದು ಗಟ್ಟಿ ಜಾಗ ಅಂದ್ರೆ ಯಾವುದು ತಾಯಿ?
ಹಾ. ಓಹೋ. ನೋಡಿದ್ರೆ ಯಾವುದು?
ಹೆಂಡತಿ ತಲೆ ಮೇಲೆ ನಿಂತ್ಕೊಂಡು ಹುಡುಕಿದ್ದು ನಾನು. ಎಂತ ಮಾಡಿ ಸಾಯುವ ಹೇಳಿ ನಮಗ್ರಾಚಾರ ಅಂತೂ ಅವಳು ಹೋದ್ಲು.
ಹ್ಮ್. ಹ್ಮ್. ಹ್ಮ್.
ಹೋದದ್ದು ಅಂತ ಹೇಳಿದ್ರೆ ನಾನೇ ಎಂತ ನಿಮ್ಗೆ ಚಿಂತೆ ಆಯ್ತಾ? ಅಲ್ಲ ಕೇಳ್ತಿದ್ರ?
ಅಲ್ಲ, ಕೇಳ್ತಾ ಇದ್ದೇನೆ.
ಅದೇ ಅದೇ ನಾನು ಒಟ್ಟಾರೆ ನಮ್ಮ ಕಾಲಾರೆ ಒಂದು ಹೋಯ್ತು
ಹ್ಮ್. ಹ್ಮ್.
ಕಾಲಾರೆ ಕೊಂದ್ರಿ.
ಅಲ್ಲ, ಹಾಗೆ ಆಯ್ತು.
ಹೌದಾ?
ಅವಳಂತೂ ಹೋದ್ಲು.
ಹಾ.
ಇನ್ನೇನು ಮಾಡುದು ಅಂತ ಬೇಡ ಅಂತ ಸುಮ್ಮನಿದ್ದೆ.
ಸರಿ.
ಈ ನಮ್ಮ ಶಿಷ್ಯ ವರ್ಗದವರೆಲ್ಲ ಒಟ್ಟಾಗಿ ಬಂದರು, ಭಟ್ರೆ ನೀವು ಒಂದು ಮದುವೆ ಆಗುದೇ ಅಂತ.
ಹಾ. ಹ್ಮ್.
ಬೇಡ ಮಾರಾಯ, ನಂಗೆ ಬೇಡ ಅಂದೆ ನಾನು.
ಹಾ.
ನಿಮ್ಗಲ್ಲ ಸ್ವಾಮಿ, ನಮಗಾಗಿ ಆದ್ರೂ ಒಂದು ಮದುವೆ ಆಗಿ.
ಶಿಷ್ಯವರ್ಗದವರಲ್ಲವಾ?
ಯಾಕೆಂದ್ರೆ ಕೆಲವೊಂದು ಕಾರ್ಯಕ್ರಮಕ್ಕೆ ಸಪತ್ನಿಕರಾಗಿರ್ಬೇಕಲ್ಲ, ಆ ಲೆಕ್ಕದಲ್ಲಿ ಅವ್ರು ಹೇಳಿದ್ದು.
ಹೌದು. ಆ.
ಇದು ನಾನೇ ನೋಡ್ಕೊಂಡು ಹುಡುಗಿ ನೋಡ್ಲಿಕ್ಕೆ ಚಂದ ಇದ್ಲು, ಸುಮ್ಮನೆ ಹೇಳುವುದಲ್ಲ.
ಆ. ಆ.
ಮದುವೆ ಆದದ್ದು ಹೌದು.
ಹಾ.
ಅವಳಿಗೊಂದು ಅಭ್ಯಾಸ, ಈ ಕುಚಿಗಕ್ಕಿ ಬಳಸಿ ಅಭ್ಯಾಸ ಇಲ್ಲ, ಬೆಳ್ತಿಗೆ ಹಾ ಬಿಳಿ ಅಕ್ಕಿ ಗೊತ್ತುಂಟಲ್ಲ, ಆದ್ರೆ ನನಗೆ ಏನ್ ಮಾಡ್ತಿದ್ದೆ ಕೇಳಿದ್ರೆ, ಹೆಚ್ಚಿನ ಕಾರ್ಯಕ್ರಮಕ್ಕೆ ಹೋಗುವುದು, ಬೆಂಕಿ ಮುಂದೆಲ್ಲ ಕೂತ್ಕೊಳ್ಳುದಲ್ವಾ, ಅಗ್ನಿ ಮುಂದೆ ಉಷ್ಣ ಆಗ್ತದೆ ಎನ್ನುವ ಕಾರಣಕ್ಕೆ ಆಗಾಗ ಆ ಅಕ್ಕಿ ಕುಚ್ಕಕ್ಕಿ ತಂದಿಟ್ಕೊಂಡು ಗಂಜಿ ಮಾಡ್ಕೊಂಡು ಉಣ್ಣುದು ನಾನು.
ಏನು ಅಂದ್ರೆ? ಓಹೋ. ಹಾ. ಹಾ. ಹೌದು. ಹಾ. ಆ. ಓಹೋ.
ಒಂದ್ ದಿವಸ ಬೆಂತಿಗೆ ಇಲ್ಲ ಎನ್ನುವ ಕಾರಣಕ್ಕೆ ಅವಳಿಗೆ ಹೇಳಿದೆ, ಈಗ ಮತ್ತೆ ಎಂತ ಮಾಡುದು, ಅದನ್ನೇ ಮಾಡು, ಒಂದ್ ದಿವ್ಸ ನಡೆಯುತ್ತದೆ ಅಂದೆ.
ಹಾ. ಹಾ.
ಅಡುಗೆ ಆಯ್ತು, ಊಟ ಕೂತಿದ್ದೇವೆ.
ಹಾ.
ಅವಳು ನನ್ನ ಪಕ್ಕದಲ್ಲಿ ಕೂತವಳು ಪಾಪ, ಆ ತುತ್ತು ಬಾಯಿಗೆ ಹಾಕಿದ್ದೆ ಎಳ್ಕೊಳ್ಳಿಕ್ಕೆ ಶುರು ಮಾಡಿದ್ಲು ಅಂತ.
ಹಾ.
ಅನ್ನದ ಮುದ್ದೆ ಗಂಟ್ಲಲ್ಲೇ ಸಿಕ್ಕಿದ್ದು ಅವಳಿಗೆ.
ಓ.
ನೀರು ಕೊಡುವಂತ ತಂಬಿಗೆ ಕೈ ಹಾಕಿದ್ರೆ ಕೈ ತಾಗ ಅದು ಚಲ್ಲೋಯ್ತು. ಇನ್ನೆಂತ ಮಾಡುದು ಅಂತ ಎದ್ದು ಒಳಗೆ ಓಡುವಾಗ ಅವಳು ಸನ್ನೆ ಮಾಡಿ ಬಂದ್ಲು. ತಡ ಮಾಡಲಿಲ್ಲ, ಕುತ್ತಿಗೆ ಹಿಡಿದು ಬಗ್ಗಿಸ್ದೆ, ಮುಷ್ಟಿ ಕಟ್ಟು ಕುತ್ತಿಗೆ ದಂಟಿನ ಮೇಲೆ ಗುಡುಮ್ಮ ಗುದ್ದಿದೆ.
ಹ್ಮ್.
ಒಂದೇ ಪೆಟ್ಟು ಅನ್ನದ ಮುದ್ದೆ ಪುಸುಕ್ಕ ಕೆಳಗೋಯ್ತು.
ಹ್ಮ್.
ಹಾಗೆ ಪ್ರಾಣ ಪಸಕ್ಕ ಮೇಲೋಯ್ತು.
ಬ್ರಾಹ್ಮಣರೇ.
ಈಗ
ಇದು ಮಾತ್ರ ಕೈಯಾರೆ ಕೊಂದಿದ್ದೆ.
ಯಾರು ಒಪ್ಪುದೆ ಅಲ್ಲ, ಕಾಲಾರೆ ಕೈಯಾರೆ ಆ ನಿನ್ನ ಸಹಬಾಳ್ತ್ವ ಗುರುತಿಸ್ತದೆ ಅಂತೂ
ಹ್ಮ್. ಹ್ಮ್.
ಅಂತೂ ಹಾಗೋದ್ಲ.
ಹ್ಮ್.
ಇನ್ನು ಜನ್ಮಕ್ಕೆ ಇದು ಬೇಡ ಅಂತ ಕೂತದ್ದು.
ಓಹೋ.
ಸಾಕಪ್ಪ, ನನ್ನಿಂದ ಇಂಥ ಅನಾಹುತ ಆಯ್ತು ಯಾಕೆ ಅಂತ.
ಹಾ.
ಆಗ ನಾನು ಜಾತಕ ಎಲ್ಲ ತೆಗೆದು ವಿಚಾರ ಮೊದಲು ನಾನು ವಿಚಾರ ಮಾಡಲಿಲ್ಲ, ಅಪಾಯ ಮಾಡಿದ್ರೆ ಇಲ್ವೋ ಗೊತ್ತಿಲ್ಲ.
ಹಾ. ಹಾ.
ಕೊನೆಗೆ ನೋಡುವಾಗ ಗೊತ್ತಾಯ್ತು, ನಾ ಎಷ್ಟು ಮದುವೆ ಆದ್ರೂ ಪಾಪ ಮದುವೆ ಆದ್ರೂ ಹೆಂಡತಿ ಹೋಗುದೇ, ನನಗೆ ವಿದುರ ಯೋಗ ಉಂಟು, ಮತ್ತೆಂತ ಮಾಡುವುದು, ಆದ್ರಿಂದ ಬೇಡ ಅಂತೂ ಸುಮ್ಮನಿದ್ದೆ.
ಏನು? ಆ ಹಾ. ಓಹೋ. ಸರಿ.
ಅಷ್ಟೊತ್ತಿಗೂ ಇವಳ ಅಪ್ಪಯ್ಯ ಜಾತಕ ಹಿಡ್ಕೊಂಡೆ ನಮ್ಮ ಮನೆಗೆ ಬಂದರು.
ಹಾ.
ಬರಬರ್ತಾ ಬರ್ಬರ್ತಾನೆ ಹೇಳ್ದೆ, ದಯವಿಟ್ಟು ಜಾತಕ ಹುಡುಗಿ ಜಾತಕ ತರಬೇಡಿ ಅಂದೆ.
ಹ್ಮ್.
ಇಲ್ಲ ನಂದ್ರೆ ಬೇಡ, ಸುಮ್ಮನೆ ನಮ್ಮಿಂದ ಆದಂತ ಹೇಳುವಾಗ ಒಂದು ಮಾತು ಹೇಳಿದ್ರು, ಇಲ್ಲ ನಿಮ್ಮ ವಿಷಯ ಎಲ್ಲ ಕೇಳ್ಕೊಂಡೇ ಬಂದದ್ದು, ಮತ್ತೆ ಈಗ ನಾ ಹಿಡ್ಕೊಂಡು ಬಂದ ಜಾತಕ ಉಂಟಲ್ಲ, ಅನುಕೂಲ ಉಂಟು ಅಂದ್ರು.
ಅಂದ್ರೆ ಬೇಡ. ಹೌದು. ಹಾ. ಅಂದರೆ
ಎಂತಂದ್ರೆ ನನ್ನ ಮಗಳಿಗೆ ಎಷ್ಟು ಮದುವೆ ಆದರೂ ಗಂಡ ಹೋಗುದೇ ಅಂದ್ರು.
ಆ.
ಯಾಕೆ ಕೇಳ, ವಿಧುವ ಯೋಗ ಇವಳಿದ್ರಲ್ಲಿ.
ಹಾ ಹಾ ಹಾ.
ಆ ಹಾಗಿದ್ರೆ ನೋಡೇ ಬಿಡುವ ಅನ್ನಿಸ್ತು. ಮತ್ತೆಂತ ಹಾ ನೋಡುವಾಗ ಮತ್ತೊಂದು ಮಾತು ಹೇಳಿದ್ರು, ಮತ್ತೆ ಮನೆ ಕೆಲಸದಲ್ಲಿ ನೋಡ್ಲಿಕ್ಕೆ ಹೀಗೆ ಕಂಡ್ರು ಅವಳು, ಮನೆ ಕೆಲಸ ಮತ್ತೆ ಈ ಕಲೆ ಮ ಇದ್ರ ಬಗ್ಗೆ ಎಲ್ಲ ಬಹಳ ಆಸಕ್ತಿ ಉಂಟು.
ಹಾ. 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 ಹೌದೇ?
ಎಲ್ಲವುದಕ್ಕಿಂತಲೂ ಹೆಚ್ಚಿಗೆ ಮದುವೆ ಮನೇಲಿ ಊರು ತುಂಬ ಕರೆತ್ರು ಅವಳನ್ನ ಅಂದ್ರು. ಎಂತದಕ್ಕೆ ಕೇಳಿದೆ ನಾನು, ಮತ್ತೆ ಮತ್ತೆ ಬಡಿಸ್ಲಿಕ್ಕೆ ಹೋಗ್ತಿದ್ಲ ಏನೋ ಅಂತ.
ಹಾ. ಅಲ್ವಾ?
ಅಲ್ಲಂತೆ ಹಾಡಿಗಾದೆ ಕರೆಯುದು.
ಓಹೋ.
ಇವತ್ತೊಂದು ಹಾಡೆಲ್ಲ
ಆ ಇವತ್ತ ಇಲ್ಲಿ ಯಾರು ಮದುವೆ ಉಂಟು ನೀ ಹಾಡು ಹೇಳಲಿಕ್ಕೆ?
ಬೇಡ, ಪಾಪ ಅವಳಿಗೆ ಗೊತ್ತಿಲ್ಲ, ಬೇಡ.
ಪಾಪ ಅಲ್ಲ, ಹಾಡು ಹೇಳುದ್ರಲ್ಲಿ ಉಂಟಲ್ಲ, ಕೇಳ್ತಿದ್ರೆ ನೀವು ಎಲ್ಲ ಮೈ ಮರೆಯುವುದು.
ಹಾ. ಹೌದೇ?
ನಾನಲ್ಲ, ಒಂದೊಂದು ಸಲ ನಾನೆಲ್ಲಿದ್ದೆ ಅಂತ ನಂಗೆ ಗೊತ್ತಾಗುದಿಲ್ಲ, ಅವಳು ಹಾಡು ಶುರು ಮಾಡಿದ್ರೆ.
ಅಷ್ಟು ಒಳ್ಳೆಯ ಹಾಡು.
ಅದೇ ಅದೇ ನಿಮ್ಗೆ ಅವಳು ಅಷ್ಟು ಅದ್ಭುತ. ಆದ್ರೆ ನಾ ಹೇಳುವುದಲ್ಲ, ನಿಮಗೆ ಆಸಕ್ತಿ ಇದ್ರೆ ಅವಳು ಹೇಳಿ ತೋರಿಸ್ಲು.
ಹಾ. ಕೇಳೋಣ ಒಂದು.
ಹಾ ನೋಡು ಈಗ ಎಂತ ಮಾಡುದು ವಾ ವಾ
ಹ್ಮ್ ಭಟ್ರೆ ಭಟ್ರೆ ಬ್ರಾಹ್ಮಣ್ರೆ. ಹ್ಮ್ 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 ಒಂದು ಒಂದು
ಅವ್ರು ಯಾರವರು?
ಅವರು ಬೇರೆ ಹೆಂಡ್ರು ಇದ್ರ ಯಜಮಾನಿಕೆ ಮಾಡುವವ್ರೆ ಅವ್ರು ಬ್ರಾಹ್ಮಣ್ರೆ ಪಾಪ, ಅವರು ಬೇರೆ ವರ್ಗದವರಲ್ಲ, ಅವ್ರಿಗೆ ಅಭಿಮಾನದಲ್ಲೇ ಹೇಳಿದ್ದವ್ರು.
ಯಾರವರು? ಆ ಯಾರವರು?
ಹಾ ಅವರು ಹೆಂಡ್ರಿದ್ರೆ ಪಾಪ ಮನೆಯಿಂದ ಹೊರಗೆ ಹಾಕುದಿಲ್ಲ ಅವ್ರು. ಬೇರೆ ಹೆಂಡ್ರಿ ಏನ್ರ ಹಾ ಹ್ಞೂ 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 ಹಾ ನೋಡಿ ಹೌದಾ?
ಬ್ರಾಹ್ಮಣ್ರೆ ಒಂದ.
ಯಾರು ಅವ್ರು?
ಹಾ ಹಾ ಅವರು ಎಂತ ಮಾಡುವವರು ಅಂತ ನಂಗೆ ಇಲ್ಲಿ ಹೇಳುದು ಕಷ್ಟ.
ಎಂತ ಮಾಡುವವರು?
ನಮ್ಮ ಹಿಂದೆ ಸಿಕ್ಕಿದ್ರು. ಯಾಕೆ ಕೇಳಿದ್ರೆ ಯಥಾರ್ಥಕ್ಕೆ ಅವರು ಧ್ಯಾನ ಮಾಡುವವರೇ.
ಹಾ
ಯಾರದ್ದು? ದೇವ್ರಿಗೆ ಸಂಬಂಧಪಟ್ಟವ್ರೆ.
ಹಾ ಹಾ ಅವತ್ತು ಹೇಳಿದ್ರಲ್ಲ ಒಬ್ರು ಹರಕುವಾಯಿ ಭಾಗವತರು ಇದ್ದಾರೆ ಅಂತ.
ಭಾಗವತ ಅಂತ ಹೇಳಿದ್ರೆ ಭಗವಂತನ ಒಂದು ಅಂಶ. ಹಾ
ಹ್ಮ್ ಹ್ಮ್
ಹಾ ಹಾ ಅದು ಎಷ್ಟು ಹರಿದ್ರು ನಿನ್ನ ಬಾಯಿ ಎಷ್ಟು ಹರ್ಕೊಂಡಿಲ್ಲ ಅದು.
ಇವ್ರೇ
ಹಾ
ಇವಳು ಒಂದು ಹೊರಕ್ ಬಾಯಿ.
ಅವರಲ್ಲ.
ಸಿಟ್ಟು ಬಂದ್ಕೊಂಡು ಇದ್ಕೊಂಡು ಹೋದ್ರು ಹೋದ್ರೆ ಮತ್ತೆ ಸಿಟ್ಟು ಬಂದ್ಬಿಟ್ರು ಕಡೆಯ ದಿಕ್ಕಿನ ಒಡೆಯ ಶಂಕರನೇ.
ಹೌದು, ಶಂಕರ್.
ಅವ್ರ ಹತ್ರ ಹಾಗೆಲ್ಲ ಮಾತಾಡಬೇಡ ಅವ್ರ.
ಒಂದಿನ ನಮ್ಮನೆ ಬನ್ನಿ.
ಅಲ್ಲ ಅವರ ಮನೆಯವ್ರು ಕರ್ಕೊಂಡೇ ಬನ್ನಿ.
ಊಟ
ಹಾ ಹಾ ಹೌದು, ದಂಪತಿಗಳು ಬನ್ನಿ, ಮತ್ತೆ ರಗಳೆ ಬೇಡ.
ಹಾ
ಹಾ ಹಾ ನೋಡಿ,
ಒಂದೆಲ್ಲ ಒಂದು ಹೊಸ ಹಾಡು ಹೇಳ, ಹಳೆ ಹಾಡು ಹೇಳ,
ಅದು ಅವರಿಗೆ ಯಾವ್ದು ಬೇಕು ಕೇಳಿ
ಹೊಸ ಹಾಡು ಹೇಳ ಒಂದು.
ನಿಮ್ಗೆ ಯಾವ್ದು ಅಭ್ಯಾಸ ಉಂಟು ಅದು ಹೇಳಿ.
ನೋಡುವ. ಹಾ ತಡೆ, ನಾ ದೂರ ನಿಂತ್ಕಂತೆ ತಾಯಿ, ಯಾವ್ದಕ್ಕೂ ಹಾನಿ ಅಲ್ಲಿ ನಿಂತ್ಕೊಂಡೆ ಹಾಡು ಅವರೇ ಕೇಳಿ, ನಂಗೆ ಸಾಕಾಗಿದೆ, ಅವ್ರು ಕೇಳಲಿ. ಹಾ ಹಾ
ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆ ಇಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ, ನನಗೆ ಗಂಡನ ಮನೇಲಿ ಸುಖವಿಲ್ಲ.
ಎಂಥದ್ದು ಇದು ನಿಂದೆ ಅಂತ ಹೊಸ ಹಾಡ್ತ ಆ ಹೊಸ ಹಾಡೆ.
ಹೊಸ ಹಾಡುದು
ಮತ್ತೆ ನಂಗೆ ಮೊದಲ ಹಾಡ ಕೇಳಿದ್ದಿದ್ರೆ ಮತ್ತೆ ಈ ಹಾಡು ಬೇಡ ಅಂತಿದ್ದೇನೆ. ಗಂಡನ ಮನೆಯಲ್ಲಿ ಹಾಡು ಹಾ ಹಾಡು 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 ಹಾ ಅಂದ್ರೆ ಇದು ಮನೆ ವಾಸ್ತವ ಹೇಳುವುದಲ್ಲ, ಹಾಡು ಹಾಡು ಹಾಡು.
ಸುಖವಿಲ್ಲ ಹಾಡು ಹಾಡು. ಹಾ ಅದು ಅದು ಬೇಡ, ಹಾಡು ಹಾಡು ಮತ್ತೆ ಬೇರೆ ಹಾಡು
ಹಾ ಬೇರೆ ಅದು ಬೇಡ, ಅದು ನಿನ್ನ ಮತ್ತೆ ಗಂಡ ಮನೆ ಸುಖ ಇಲ್ಲ ಅಂತ ಅವ್ರ ಹತ್ರ ಹೇಳುದು ಬೇಡ.
ಬೇಡ.
ಹಾ
ಒಳಗೆ ಕರೆವೇನು ಬಾ ಯಾರಿಲ್ಲ, ಒಳಗೆ ಕರೆವೇನು ಬಾ ಯಾರಿಲ್ಲ.
ಹಾ ಇದು ನಾನಿಲ್ದೆ ಹೋದಾಗ ಮನೇಲಿ ಇದೇ ಹೇಳ್ತಾ ಇರ್ತೀಯ
ನೀವೆಲ್ಲಿದ್ದಾಗಲೇ ಅಭ್ಯಾಸ ಮಾಡಿದ್ದು
ಮೂರ್ಖಳೆ.
ಅಲ್ಲ. ಹಾಡು ಮುಂದುಂಟು,
ಈಗ ಅಲ್ಲ ಹಾಡು ಮುಂದುವರಿಸುವವು, ಆದ್ರೆ ಇದು ನಾನಿಲ್ದೆ ಹೋದಾಗ ಹೇಳಿದ್ಯಾ, ಕೇಳ್ಕೊಂಡು ಯಾರಾದ್ರೂ ಬಂದಿದ್ರ?
ಮುಂದುಂಟು ಹಾಡು.
ಇಲ್ಲಲ್ಲ. ಹಾ ಹೇಳಾಗಿದ್ದು
ಒಳಗೆ ಕರೆವೇನು ಬಾ ಯಾರಿಲ್ಲ ಭಗವಂತ ಎನ್ನ ಕಾವರು. ಹಾಗುಂಟು ಹಾಡು.
ಮುಂದುಂಟು.
ಅದು ಬೇಡ ಹಾಗಿದ್ರೆ, ಅದು ಬೇಡ.
ಅದೇ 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 ಏ
ಹ್ಮ್
ಇದೇ
ಭಗವಂತ ಬರುವುದಾದ್ರೂ ಅಡ್ಡಿಲ್ಲ ಹೇಳು.
ಶಂಕರ ಅಂತ ಹೇಳ್ತಾರೆ, ಈಶ್ವರ.
ಶಂಕರಿಂದ ಹಾ ನೋಡ್ಕೊಂಡು ಹೇಳು. ಹಾ
ಈಶ ನಿನ್ನ ಮರಣ ಭಜನೆ ಆಸೆಯಿಂದ
ಹಾ
ಓಯ್ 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 ಓಯ್.
ಮಾಡುವೇನ, ಕೇಶರಾಶಿ ನಾಶ ಮಾಡು ಶ್ರೀಶ ಕೇಶವ ಎನ್ನ ಕೇಶರಾಶಿ ದೂರ ಮಾಡು ಶ್ರೀಶ ಕೇಶವ.
ಅಯ್ಯೋ, ಇದು ಕೊನೆಗೆ ಇಬ್ಬರದ್ದು ನಾವು ಗಂಡ ಹೆಂಡತಿ ಹೊರಟು ಬಿಟ್ರೆ ತಕ್ಕಂಡು ಮತ್ತೆ ಅಂಥದ್ದು ಇಲ್ಲ. ಅಂದ್ರೆ ಎರಡೂ ತಾಮ್ರ ಚಂಬೆ ಅಂತ ಎಲ್ಲರಿಗೂ ಗೊತ್ತಾಗ್ತದೆ. ಕರ್ಮ ತೀರ್ಲಿಕ್ಕೆ ಕೇಶ ರಾಶಿ ದೂರ ಮಾಡು.
ಈಶ ನಿನ್ನ ಮರಣ ಭಜನೆ
ಹ್ಮ್, ಅದು ಒಂದು ಮರಣ
ಹಾಗಲ್ಲ, ಬೇಡ ಅದು,
ನೋಡುವ. ನೀ ಇಂಥವೆಲ್ಲ ಹೇಳಿ ಅಬದ್ಧ ಹೇಳಿ ನಮ್ಮ ಸರ್ವನಾಶ ಮಾಡಬೇಡ.
ಇಲ್ಲ ಬೇಡ ಅದು, ಬೇಡ, ಬೇರೆ ಬೇರೆ
ಹಾ ಹಾ, ಒಳ್ಳೇದಾದ್ರು ಹೇಳು. ಹಾ ಹಾ ಹಾ
ಒಳ್ಳೆ. ನೀನ್ಯಾಕೋ
ಹಾ,
ನೀನ್ಯಾಕೋ ನೀನ್ಯಾಕೋ ನಿನ್ನ ಹಂಗ್ಯಾಕೋ,
ಅದು ಕೇಳವ್ರ ಹತ್ರ. ನೀನ್ ಯಾಕೋ ನಿನ್ನ ಹಂಗೆ ಯಾಕೋ.
ನಿನ್ನ ನಾಮದ ಬಲ ಒಂದಿದ್ದರೆ ಸಾಕೋ,
ಹಾ
ಎಲ್ಲಿ ಕೈ ತೋರಿಸುವುದಿಲ್ಲ.
ಕರಿಮ ಕಾರಿಗೆ ಸಿಕ್ಕಿ ಕರಿಮ ಕಾರಿಗೆ ಸಿಕ್ಕಿ
ಹಾ, ಹೋಗ್ಲಿ ಅವ, ನೀ ಎಂತ ತಲೆ ಬಿಸಿ ಮಾಡ್ಕಂತೆ.
ಮೊರೆ ಇಡುತ್ತಿರುವಾಗ ಹಾದಿ ಮುಲ್ಲ ಎಂಬ ನಾಮವೇ ಕಾಯ್ತು.
ಹಾ, ಅಯ್ಯೋ ದೇವರೇ, ಹಾ, ಎಂತ ಸುಡುಗಾಡೆಲ್ಲ ಹೇಳ್ತಾ ಇದ್ದೀಯ.
ಬೇಡ ಅದು.
ಬೇಡ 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 ಬೇಡ.
ಹಾಗಿದ್ರೆ ಶಾಸ್ತ್ರೀಯ ಸಂಗೀತ
ಆ ಅಂಥ ಜನರು ಇದ್ರೆ ಬರ್ಲಿ.
ಆ ಆ
ಹಾ,
ಶ್ರುತಿ ಶ್ರುತಿ.
ಅದು ಬೇಡ, ಸರಿ ಇಲ್ಲ, ಅದು ಸರಿ ಇಲ್ಲ, ಬೇಡ,
ಅದು ಅದು ಅದೇ ಸರಿ ಇಲ್ಲ, ಬೇಡ. ಈಗ ಇವತ್ತಿನ ಪರಿಸ್ಥಿತಿ ಹಾಗೆ, ಯಾರಿಗೆ ಯಾವ್ದು ಗೊತ್ತಿಲ್ವೋ ಅವರು ಆ ಸರಿ ಇದ್ದದ್ದೇ ಈ ಸರಿ ಇಲ್ಲ ಹೇಳ್ಕೊಂಡು ಹೋಗುದು. ಹಾ ಹೌದು, ಸೇರುದಿಲ್ಲ.
ಸರಿ ಇಲ್ಲ, ಬೇಡ, ಅದು ಸೇರುವುದಿಲ್ಲ. ಮತ್ತೆ ನಂದು ಈ ಬಾಳಿ ಏರ್ನಲ್ಲಿ ಉಂಟು.
ಯಾರ ಮೇಲೆ ಉಂಟು? ಯಾಕೆ ಘಟ್ಟದ ಮೇಲೆ ಅದು? ಹಾ ಹಾ ಹೇಳು.
ಆ ಪ್ರಲಾಪನೆ
ಪ್ರಲಾಪ, ಆಲಾಪ.
ಪ್ರಲಾಪನೆ.
ಹಾ, ಪ್ರಲಾಪನೆ ನಾ ಮಾಡ್ಕೋಬೇಕೀಗ. ಹಾ ಹಾ,
ಆ ಗಂಡ ಸತ್ತ
ನಿನಗೆ ಅಲ್ಲಲ್ಲ ಅಲ್ಲಲ್ಲ, ಅದು ಎಂಡ ಇಲ್ಲ. ನನ್ನ ನಿನ್ನಲ್ಲಿ ಅದೊಂದು ಸ್ಪರ್ಧೆ ಇತ್ತು. ಜಾತಕ ಜಾತಕ ಹೊಡ್ಕೊಳ್ತಾ ಉಂಟು, ಎಷ್ಟೊತ್ತಿಗೆ ಹೋಗ್ತಾ ಅಂತ ಹೇಳಲಿಕ್ಕಿಲ್ಲ ಯಾರು.
ಪ್ರತಿದಿನ ಹಾಡಿನಲ್ಲೇ ಹೇಳ್ತಾ ಇದ್ದ.
ಹಾ ಹಾ
ಆಡಿದರು, ಗಂಡ ಸತ್ತ ಎಂದು ಮಂಡೆ ಬಿಸಿಯೂ ಬೇಡ, ಚಿನ್ಮಯನ ನೆನೆಯಿರೋ, ಗಂಡರ ಗಂಡ ಉದ್ದಂಡ ಶ್ರೀಪತಿಯ ನೆನೆಯಿರೋ, ಗಂಡ ಸತ್ತ.
ಹಾ, ಹಾಗೆ ಹೌದಾ? ಹಾ, ಯಾತ್ನೆ ಮತ್ತೆ ನಿನ್ನಂತ ಅವ್ರು ಕಟ್ಕೊಂಡ್ರೆ.
ಅಲ್ಲ, ಹಾಡಲ್ಲಿ ಏಳೆಂಟು ಸಾರಿ ಸಾಯ್ತಾನೆ,
ಹಾ ಹಾ, ಅವ ಸಾಯ್ತಾ, ನಾ ಒಂದ್ಸಲ ಸಾಯ್ತ್ಯಾ?
ಸಾಕು, ಬೇಡ, ಮಂಗಳ ಮಾಡಿ ಬಿಡ್ತೇವೆ.
ಹಾ, ನಮ್ಮ ನೋಡು ಎಂತ ಮಾಡ್ತೀಯ ಅಂತ.
ಆರತಿ ಆರತಿ ಆಡಿಯಲ್ಲಿ ಮುಗಿಸಿ ಬಿಡ್ತೇವೆ. ಎತ್ತು ಏನ
ಉಟ್ಟುಕೊಂಡದ್ದೇ ಮೇಲೆ ಮತ್ತೆ ಅದ್ರನ್ನು ಎತ್ತುತ್ತೀಯ?
ಅಭ್ಯಾಸ ಮಾಡುವಾಗ ಹಾಗೆ ಮಾಡಿದ್ದು.
ಹಾ, ಓ ಹಾಡು ಹೇಳುವಾಗ.
ಹಾ.
ಹಾ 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 ಹಾ
ಎತ್ತುವೇನ ಎತ್ತುವೇನ
ಹಾ ಹಾ ಸಾಕು, ಎತ್ತಿದ್ದು ಸಾಕು, ಮುಂದುವರ್ಸು.
ಹಾಗೆ ಎತ್ತಿದ್ರೆ ಬರುದಿಲ್ಲ.
ಹಾ, ಅಲ್ಲೇ ಹಿಡ್ಕ ಬೇಕಾದ್ರೆ, ನಾನು ಇದು ಹಿಡ್ಕ, ನಂದು ಹಿಡ್ಕ. ಹಾ, ಮುಂದುವರ್ಸು ಈಗ. ಹಾ,
ಎತ್ತುವೇನ ಎತ್ತುವೇನ
ಎಷ್ಟು ಬೇಕಿದ್ದು ಎತ್ತ.
ಮುತ್ತಿನ ರತಿಯನ. ಸಾಕು ಇವತ್ತು, ಸಾಕು.
ಹಾ
ನೀನು ಇನ್ನೊಂದಿನ ನಮ್ಮನೆಗೆ ಬಾ, ಅಲ್ಲೇ ಇನ್ನೂ ಸುಮಾರು ಉಂಟು, ಹೇಳಿ ತೋರಿಸ್ತೇನೆ.
ಬೇಡ, ಅವ್ರಿಗೆ ಇನ್ನು ಯಾರ ಮನೆಗೂ ಹೋಗುದು ಬೇಡ ಅನ್ನಿಸ್ತು ಈಗ ಅವ್ರಿಗೆ.
ಬೇಡ.
ಹಾ, ಓ ತಾಯಿ,
ಬ್ರಾಹ್ಮಣೋತ್ತಮರೇ, ಹೆಂಡಿರು ಮಕ್ಕಳನ್ನ ಕರೆದುಕೊಂಡಿದ್ದೀರಿ, ನಡೆಯಲಾರದ ಮಕ್ಕಳನ್ನ ಎತ್ತುಕೊಂಡಿದ್ದೀರಿ.
ಹೌದು ಹೌದು, ಮಕ್ಕಳೆಲ್ಲ ಮಲ್ಲಿದ್ರು.
ಹಾಗಾದ್ರೆ
ಹಾ ಹಾ ಹೌದು, ಇದ್ದೇವೆ.
ಹಾ ಹೌದಲ್ಲ, ಸಂಸಾರ ಸಮೇತರಾಗಿ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೊರಟಿದ್ದೀರಿ ಅಂತಾದ್ರೆ ನಾನು ಭಾವಿಸಿದ್ದು ಅದು ಒಂದು ಶುಭ ಕಾರ್ಯವೇ ಸರಿ.
ಹಾ ಹಾ ಹಾ
ನೀವು ಮಾತ್ರವಲ್ಲ, ಅಗೋ ಎಷ್ಟೆಲ್ಲ ಜನ ಬ್ರಾಹ್ಮಣರು ಕೂಡಿಕೊಂಡು ಹೋಗುತ್ತಾ ಇದ್ದೀರಿ ಅಂತಾದ್ರೆ ನಿಮ್ಮನ್ನೆಲ್ಲ ಕರೆಸಿ ಅಂತಹ ಒಂದು ಶುಭ ಕಾರ್ಯವನ್ನು ಮಾಡ್ತಾ ಇದ್ದಾನೆ ಅಂತಾದ್ರೆ ಬಹುಶಃ ಅವನು ಯಾರೋ ಪುಣ್ಯಾತ್ಮನೇ ಇರಬೇಕು.
ಹಾ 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 ಅದಕ್ಕೆ
ಅಂತಹ ಒಂದು ಕಾರ್ಯ ಮಹತ್ ಕಾರ್ಯವೇ ಇರಬೇಕು.
ಹಾ
ಅದು ನಡೆಯುತ್ತಿರುವುದಾದ್ರೂ ಎಲ್ಲಿ, ಮಾಡಿಸುತ್ತಿರುವವರಾದ್ರೂ ಯಾರು, ಎಲ್ಲ ವಿಷಯ ಹೇಳ್ತೀರಾ?
ಮಾತು ಕೇಳುವಾಗ ಹೇಳ್ದೆ ಇರ್ತೀನ ನಾನು.
ದಕ್ಷಿಣ.